ಕನ್ನಡ ಸಾಹಿತ್ಯ ಪರಿಷತ್ತು ಚಿಕ್ಕಮಗಳೂರು ತಾಲೂಕು ವತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂರ ಹನ್ನೊಂದನೇ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮವನ್ನು ನಗರದ ಮಾಧ್ಯಮ ಸಾಂಸ್ಕೃತಿಕ ಪ್ರತಿಷ್ಠಾನದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಮಾವಿನಕೆರೆ ದಯಾನಂದ್ ಅವರು ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು ನೂರ ಹನ್ನೊಂದನೇ ಸಂಸ್ಥಾಪನಾ ದಿನಾಚರಣೆಯನ್ನ ಆಚರಿಸುತ್ತಿರುವುದು ಕನ್ನಡಿಗರೆಲ್ಲರಿಗೂ ಹೆಮ್ಮೆಯ ಸಂಗತಿಯಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾದ ದಿನದಿಂದ ಇಲ್ಲಿಯವರೆಗೆ ಸಮಾಜದ ಬೇರೆ ಬೇರೆ ರಂಗಗಳಲ್ಲಿರುವ ಸಾಹಿತಿಗಳನ್ನ ಗುರುತಿಸಿ ಅವರನ್ನ ಮುನ್ನೆಲೆಗೆ ತರುವ ಕೆಲಸ ಮಾಡಿದೆ ಎಂದರು.
ಅವರನ್ನ ಸುಮಾರು ಮೂರ್ನಾಲ್ಕು ವರ್ಷದಿಂದ ಅಧ್ಯಯನ ಮಾಡಿದ್ದೀನಿ. ಯಾಕೆಂತ ಹೇಳಿದ್ರೆ, ನಾನು ಬುಕ್ ಬ್ರಹ್ಮದ ಕಾಯಂ ನೋಡುಗ. ಅದು ನೋಡ್ತಾ ಇರುವಾಗ ಇವರ ಒಂದು ಅವಲೋಕನ ಕಾರ್ಯಕ್ರಮ ಮತ್ತೊಂದು ಬುಕ್ ಬ್ರಹ್ಮದ ಕಾರ್ಯಕ್ರಮ ಬಂತು. ನೋಡ್ತಾ ನೋಡ್ತಾ ಯಾವ ಹಾಲೂರು ಅಂತಕ್ಕಂಥ ಒಂದು ಅನುಮಾನ ನನಗೆ ಹುಟ್ಟಿತು. ಅದು ನೋಡಿದ್ರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಹಾಲೂರೇ ಅದು. ನಮ್ಮೂರಿಗೆ ಕೇವಲ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಮತ್ತೆ ಇನ್ನೂ ನಾನು ಅದರ ಬಗ್ಗೆ ಆಳವಾಗಿ ಯೋಚನೆ ಮಾಡ್ತಾ ಹೋದಾಗ ಅವ್ರ ತಂದೆಯವರನ್ನು ನಾನು ನೋಡಿದ್ದೆ. ಯಾಕೆಂತ ಹೇಳಿದ್ರೆ, ಇದೇ ಇಲ್ಲಿ ಇಲ್ಲಿರ್ತಕ್ಕಂತಹ ಹಿಂದಿನ ಎನ್ ಎಸ್ ಆಫೀಸ್ ಅಂತ ಹೇಳ್ತಕ್ಕಂಥ ಒಂದು ಕಚೇರಿಯಲ್ಲಿ ರಾಮಚಂದ್ರ ಅವರವರ ಕಾಲದಲ್ಲಿ ಅವರು ಇಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ, ಅವರು ಅವತ್ತೇ ನಾನು ನೋಡಿದ ಸಂದರ್ಭದಲ್ಲಿ ಪರ್ಮನೆಂಟ್ ಆಗಿ, ಅಂದ್ರೆ ರೆಗ್ಯುಲರ್ ಆಗಿ ಖಾದಿ ಬ- ಖಾದಿ ಬಟ್ಟೆಯನ್ನು ಹಾಕ್ತಾ ಇದ್ರು.
ಕನಸಾಗದೇ ಇದ್ದಿದ್ರೆ, ಮಿರ್ಜಾ ಇಸ್ಮಾಯಿಲ್ ಅವರು ಆ ಇಬ್ಬರಿಗೆ ಸಾಥ್ ಕೊಡದೇ ಇದ್ದಿದ್ರೆ ಪರಿಷತ್ ಅದು ಉದಯ ಆಗ್ತಿರ್ಲಿಲ್ಲ ಖಂಡಿತ. ಅದಕ್ಕೆ ಯಾರೋ ಒಬ್ರು ಸಹಕಾರವನ್ನ ಕೊಡಬೇಕು, ಆ ಮೂಲಕ ಅದು ಉದಯ ಆಗ್ಬೇಕಾಗಿತ್ತು. ಅದಾಗಿದ್ದು ಆ ಕಾಲಕ್ಕೆ. ಇಲ್ಲಿಗೆ ನೂರ ಹನ್ನೊಂದು ವರ್ಷ ಆಗಿದೆ. ನಿರಂತರವಾಗಿ ಆ ಸಂಸ್ಥಾಪನಾ ದಿನವನ್ನ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಒಂದು.
ಕಾರ್ಯಕ್ರಮದಲ್ಲಿ ಕನ್ನಡ ಕೂಟ ಕ್ಯಾಲಿಫೋರ್ನಿಯಾ ಅಮೆರಿಕ ಅಧ್ಯಕ್ಷರಾದ ರಘುನಂದನ ಹಾಲೂರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ನಿಕಟಪೂರ್ವ ಗೌರವ ಕಾರ್ಯದರ್ಶಿ ಮಂಜುನಾಥ ಸ್ವಾಮಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕದ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ವಿಶ್ವನಾಥ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.